ತಾವು ವೈದ್ಯರಾಗಬೇಕಾದ್ರೆ ತಮಗೂ ಎಕ್ಸಾಮ್ಸ್ ಏನಾದ್ರು ಇತ್ತ? NEET exam ಇತ್ತ? ಯಾವ ಎಕ್ಸಾಮ್ ಇತ್ತ ಸರ್ ತಮ್ಮ ಟೈಮಲ್ಲಿ?
ನೋಡ್ರಿ, ಈ ಪ್ರಪಂಚದ ದಿಕ್ಕು ದೆಸೆಯನ್ನು ಬದಲಾಯಿಸಿದವರು ಯಾರೂ ಇನ್ನೂ NEET exam ತಗೊಂಡಿಲ್ಲ. NEET exam ತಗೊಳ್ಳದೆ ಇದ್ದವರೇನೆ NEET exam ತಗೊಳಂಗೆ ಮಾಡಿದ್ದು. ನಾವೆಲ್ಲ ಓದಬೇಕಾದ್ರೆ of course purely on merit, CET ಕೂಡ ಇರಲಿಲ್ಲ ಅವಾಗ. ಸೊ ನಮ್ಗೆ ಯಾವುದೇ ಟೆಸ್ಟ್ಗಳು ಇರಲಿಲ್ಲ. A doctor must become friend, philosopher, guide ಆಗಬೇಕು ಅಂತ ಹೇಳ್ತೀವಿ. ಡಾಕ್ಟ್ರಿಗೆ ಇದೆಲ್ಲ ಯಾವ MBBS ಸ್ಕೂಲಲ್ಲಿ ಹೇಳ್ಕೊಡ್ತಾರೆ? ಪ್ರೇಮಿಯ ಆರಾಧನಾ ಗುಣ ಇರಬೇಕು ಅಂತೀವಿ. ಲೇಡೀಸ್ ಫಿಂಗರ್ ಗಟ್ಟಿಗಿದ್ರೆ ನಂಗೆ ಗೊತ್ತಿಲ್ಲ, ಲೇಡೀಸ್ ಫಿಂಗರ್ ಮೃದುವಾಗಿರುತ್ತೆ ಅಂತ ನಮ್ಮ ಅರ್ಥ. ಲೇಡೀಸ್ ಫಿಂಗರ್ ಇರಬೇಕು ಅಂತ ಹೇಳ್ತೀವಿ, ಲಯನ್ಸ್ ಹಾರ್ಟ್ ಇರಬೇಕು ಅಂತ ಹೇಳ್ತೀವಿ, ಈಗಲ್ಸ್ I ಇರಬೇಕು ಅಂತೀವಿ, ತಾಯಿಯ ಮಮತೆ ಕರುಣೆ ಇರಬೇಕು ಅಂತ ಹೇಳ್ತೀವಿ. ಇದನ್ನೆಲ್ಲ ಯಾವ MBBS ಅಲ್ಲಿ, ಯಾವ ಫಸ್ಟ್ ಇಯರ್ ಅಲ್ಲಿ ಯಾರು ಹೇಳ್ಕೊಡ್ತಾರೆ? ಮತ್ತೆ ಎಲ್ಲ ಡಾಕ್ಟರ್ಗಳು ಕೂಡ ಡಿಸೀಸ್ ಓರಿಯೆಂಟ್ ಆಗಿದೆಯೇ ವಿನಃ ಹೆಲ್ತ್ ಓರಿಯೆಂಟೆಡ್ ಆಗಿಲ್ಲ. ನಾವೆಲ್ಲ ನೀವು ಆಗ್ಲೇ ಕೇಳಿರಿ ನಿಮ್ಮ ಹೋಮಿಯೋಪತಿ ಇಂಡಸ್ಟ್ರಿ ಏನು ಅಂತ. ನಾನು ಆವಾಗಲೇ ಹೇಳಬೇಕು ಅನ್ಕೊಂಡೆ, ಇದು ಇಂಡಸ್ಟ್ರಿ ಅಲ್ಲ, ವೈದ್ಯ ವೃತ್ತಿ ಇಂಡಸ್ಟ್ರಿ ಅಲ್ಲ. ವೈದ್ಯ ವೃತ್ತಿ ಅಂತಃಪ್ರೇರಣೆ, ಅದೊಂದು ಕಲೆ, ಅದು ಉದ್ಯಮ ಅಲ್ಲ. ಈ ನಿಟ್ಟಿನಲ್ಲಿ ವ್ಯಕ್ತಿ ನಿರ್ಮಾಣ ಕಾರ್ಯ ಆಗಬೇಕು, ಈ ನಿಟ್ಟಿನಲ್ಲಿ ರಾಷ್ಟ್ರ ನಿರ್ಮಾಣ ಕಾರ್ಯ ಆಗಬೇಕು ಅಂತಾದರೆ, ಈ ದೇಶದ ಆರೋಗ್ಯ ಸ್ಥಿತಿ ಸರಿ ಹೋಗಬೇಕು ಅಂತಾದರೆ ನಮಗೆ ಸೂಕ್ಷ್ಮ ಸಂವೇದಿ ವೈದ್ಯರು ಬೇಕಾಗ್ತಾರೆ. 100ಕ್ಕೆ 98 ತೆಗೆದು ವೈದ್ಯರಲ್ಲ.
ಓಕೆ,
ನೀಟು ಒಂದು ಮುಖ್ಯ ಹಂಗಂತೇಳಿ ನಾನು ರೋಡಲ್ಲಿ ಹೋಗೋಲ್ಲ, ಅಲ್ಲಿ ಅವನ ಕಸಾಯಖಾನೆಯಲ್ಲಿರೋನೆಲ್ಲ ಕರ್ಕೊಂಬಂದ್ಬಿಟ್ಟು ಇಲ್ಲಿ ಡಾಕ್ಟರ್ ಆಗು ಅಂತ ಹೇಳೋಕ್ಕಾಗಲ್ಲ. ಅವ್ನಿಗೊಂದು basics, yes I will agree, but top of that ನನಗೆ ಬರೀ ನೀಟನ್ನು ಒಂದೇ ಆಧಾರ ಮಾಡಿ ನೀವು ಡಾಕ್ಟರ್ಗಳನ್ನ ಮಾಡಿದರೆ ಅವರು ನಾಳೆ ದೊಡ್ಡ ಇಂಡಸ್ಟ್ರಿ, ನೀವು ಹೇಳಿದ್ರಿ ಕರೆಕ್ಟಾಗಿ ಹೇಳಿದ್ರಿ, ಇಂಡಸ್ಟ್ರಿಗೆ ಸೇರ್ಕೊಂತಾರೆ ವಿನಃ ಒಂದು ಉದ್ಯಮವನ್ನಾಗಿ ಬೆಳೆಯೋಕೆ ಮಾಡ್ತಾರೆ ವಿನಃ ಅವ್ರಿಗೆ ಒಂದು ಆಪ್ಟಿಟ್ಯೂಡ್ ಇಟ್ಕೊಳ್ಳೋವಂಥದ್ದು, ಆರ್ತನಿಗೆ ಅಯ್ಯೋ ಅನ್ನುವಂಥ ಗುಣ, ಎಂಪತಿ ಅಂತ ಕರಿತೀವಿ.
ಗೊತ್ತಿಲ್ಲ. okay
ಅವನಿಗೆ ಆಗೋ ನಾವು ಅದನ್ನೇ ಹೇಳ್ತೀವಿ ನಮ್ಮ ಡಾಕ್ಟರ್ಸ್ಗೆ ಪಾಠ ಮಾಡುವಾಗ ಹೇಳ್ತೀವಿ, ಮೊದಲು ಪೇಷಂಟಿನ ಶೂನಲ್ಲಿ ಇಳಿದು ಅವನ ನೋವನ್ನು ಎಕ್ಸ್ಪೀರಿಯನ್ಸ್ ಮಾಡಿ, ಅಲ್ಲೇ ಉಳ್ಕೋಬೇಡ, come back to doctor shoes, ಹಾಗೆ ಟ್ರೀಟ್ ಮಾಡಯ್ಯ ಅಂತ ಹೇಳ್ಕೊಳ್ತೀವಿ. ವೈದ್ಯರು ಇವಾಗ ವ್ಯಾಪಾರಸ್ಥರಾಗದೆ ವೈದ್ಯರು ಜನ ಹೆಂಗ್ ಪೂಜೆ ಮಾಡ್ತಾರೋ ನೀನೇನ ದೇವರು ಅಂತ, ಅದನ್ನ ಉಳಿಸ್ಕೊಳ್ಳೋಷ್ಟ್ರ ಮಟ್ಟಿಗೆ ನಮ್ಮ ತಯಾರಿ, ಕಾಲೇಜಿನ ಮಟ್ಟ ಅದರಲ್ಲಿ ಇರಬೇಕೇ ವಿನಃ ಕೇವಲ ನೀಟಿಂದ ಬಂದವನು ಮಾತ್ರ ಡಾಕ್ಟರ್ ಆಗ್ತಾನೆ ಅನ್ನೋದು ನನ್ನ ಪ್ರಕಾರ ಬಹಳ ಬಾಲಿಶ ಅಂತ ಅನ್ಕೊಂಡಿದ್ದೀನಿ.
ಓಕೆ. ವೈದ್ಯೋ ನಾರಾಯಣ ಹರಿ ಅಂತೇಳಿ, ಯಾಕಂದ್ರೆ ನಮ್ಮ ವಾಹಿನಿ ಸಹಿತ ವೈದ್ಯರ ಸಲುವಾಗಿ ವೈದ್ಯರಿಂದಲೇ ಬೆಳೀತಾ ಇರುವಂತ ಒಂದು ವಾಹಿನಿ. ವೈದ್ಯರನ್ನ ದೇವರ ಸ್ಥಾನದಲ್ಲಿ ತಾವು ಹೇಳಿರುವ ಹಾಗೆ ದೇವರನ್ನ ಸ್ವರೂಪದಲ್ಲಿ ನಾವು ನೋಡ್ತಾ ಇರ್ತೀವಿ.
ಖಂಡಿತ ಖಂಡಿತ.
ಸೊ ಹಾಗಾಗಿ ಸರ್, ಈಗ ತಾವು ಸರ್ಕಾರಿ ಒಂದು ಇಲಾಖೆಯಲ್ಲಿ ಇರೋರು, ಡೆಪ್ಯೂಟಿ ಡೈರೆಕ್ಟರ್ ಆಗಿರೋರು, ಅಂದ್ರೆ ಪಕ್ಕದಲ್ಲಿ ತಮ್ಮ ಅದ್ಭುತವಾಗಿರುವಂತಹ ವಾಗ್ಮಿಗಳು, ಅವರ ಅನುಭವ ಜೊತೆಗೆ ತಮ್ಮ ಸರ್ಕಾರಿ ಸೇವೆ ಜೊತೆಗೆ ವಾಸ್ತವ, ಇವೆಲ್ಲವೂ ನಾವು ಜೊತೆಯಾಗಿ ನಾವು ನೋಡೋದು ಹೋಯ್ತು ಅಂತಂದ್ರೆ ಈಗಿನ ನಾವು ಯಾಕಂದ್ರೆ ಇವತ್ತಿನ ದಿವಸ ನಾವೇನು NEET ಅಕ್ರಮ ಸಕ್ರಮ ಅಂತ ನಾವು ಹೇಳ್ತಾ ಇದ್ದೀವಿ. ನಾವು ಸಕ್ರಮವಾಗಿ ತಮ್ಮ ವಿಷಯದಲ್ಲಿ ನಾವು ಮಾತನಾಡೋದಾಯ್ತು ಅಂದ್ರೆ NEET ಪ್ರಕ್ರಿಯೆ ಹೇಗಿರುತ್ತೆ, ಕೌನ್ಸಿಲಿಂಗ್ ಅಂತ ಮಾತನಾಡ್ತಾ ಇರ್ತೀವಿ. 6ನೇ ತಾರೀಕು ಕೌನ್ಸಿಲಿಂಗ್ ಇದೆ ಅಂತ ಹೇಳಿದ್ರು, ಅದು ಎಷ್ಟು ಮಟ್ಟಿಗೆ ನಿಜ, ಎಷ್ಟು ಮಟ್ಟಿಗೆ ತಪ್ಪು, ಅಥವಾ ಮುಂದಿನ ಆ ದಿನಗಳಲ್ಲಿ ಅದ್ರ ಬಗ್ಗೆ ಇನ್ನೂ ಮತ್ತು ವಿಶ್ಲೇಷಣೆ ನಡೀತಾ ಇರುತ್ತಾ, ಕೌನ್ಸಿಲಿಂಗ್ ನಡೀತಾ ಇರುತ್ತಾ? ಪೇರೆಂಟ್ಸ್ಗಳಿಗೆ ಸಾಕಷ್ಟು ಗೊಂದಲ ಇದೆ. ಕೌನ್ಸಿಲಿಂಗ್ NEET exam ಪ್ರತಿ ವರ್ಷನೂ ಸಹಿತ ಏನಾದರೂ ಒಂದು ಗೊಂದಲ ಇದ್ದೇ ಇರುತ್ತೆ, ಕೌನ್ಸಿಲಿಂಗ್ ಡೇಟ್ ಪೋಸ್ಟ್ಪೋನ್ ಆಗ್ತಾ ಇರುತ್ತೆ, ರಿಸಲ್ಟ್ಸ್ಗಳು ಬರೋದು ತಡವಾಗಿ ಆಗ್ತಾ ಇರುತ್ತೆ ಅಂತ ಹೇಳಿ ಇಷ್ಟೆಲ್ಲ ಗೊಂದಲಗಳ ಮಧ್ಯೆ ತಾವು ಏನು ಒಂದು ಪೇರೆಂಟ್ಸ್ಗೆ ಮತ್ತು ಸ್ಟೂಡೆಂಟ್ಸ್ಗಳಿಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ ಇಷ್ಟಪಡ್ತೇನೆ?
ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈಗ ಡೇಟು ಇದೇ ಡೇಟಿಗೆ ಆಗುತ್ತೆ ಅದೇ ಅಂತ ಅಂದಾಜು ಮೇಲೆ ಅವರು ಪ್ರಕಟಣೆ ಮಾಡಿರ್ತಾರೆ. ಅದೇ ಡೇಟಿಗೆ ಆಗ್ಬೋದು, ಆಗದೆ ಮುಂದೆ ಹೋಗ್ಬೋದು. ಹಲವಾರು ತಾಂತ್ರಿಕ ಅಡಚಣೆಗಳಿಂದ ಇದು ಕೌನ್ಸಿಲಿಂಗ್ ಪ್ರಕ್ರಿಯೆ ಸ್ವಲ್ಪ ಬಾರಿ, ಕೆಲವು ಬಾರಿ ಹಿಂದೆ ಮುಂದೆ ಆಗೋದುಂಟು. ಅದು ಸಹಜ. ಯಾಕಂದರೆ ಎಲ್ಲ ಕಡೆ ಅದೇ ಸಮಯದಲ್ಲಿ ಎಲ್ಲ ಅವ್ರು ಕೌನ್ಸಿಲಿಂಗ್ ಮಾಡ್ಬೇಕಂದ್ರೆ ಸ್ವಲ್ಪ ವ್ಯತ್ಯಾಸವಾಗಿ ಸಮಯದ ಹಿಂದೆ ಮುಂದೆ ಆಗುವಂಥ ಅವಕಾಶ ಇರುತ್ತೆ. ಹಾಗೂ ಈಗ ಕೌನ್ಸಿಲಿಂಗ್ ಇದೇನು ಎರಡು ಕಡೆ ಆಗುತ್ತೆ. ಒಂದು ಆಲ್ ಇಂಡಿಯಾ ಕೋಟಾ ಸೀಟ್ಸ್ಗೆ ಮತ್ತು ಸ್ಟೇಟ್ ಕೋಟಾ ಸೀಟ್ಸ್ಗೆ.
ಓಕೆ.
ಆಲ್ ಇಂಡಿಯಾ ಕೋಟಾ ಸೀಟ್ಸ್ಗೆ ಮೆಡಿಕಲ್ ಕೌನ್ಸಿಲಿಂಗ್ ಕಮಿಟಿ ಅಂತ ಇರುತ್ತೆ. ಅದು DGHS New Delhi.
Correct.
ಅವರು ಆಲ್ ಇಂಡಿಯಾ ಕೋಟಾಗೆ ಪ್ರಕ್ರಿಯೆ ಮಾಡ್ತಾರೆ, ಕೌನ್ಸಿಲಿಂಗ್ ಪ್ರಕ್ರಿಯೆ.
ಓಕೆ.
ಸೊ ವಿದ್ಯಾರ್ಥಿಗಳು ಯಾರು ಆಲ್ ಇಂಡಿಯಾ ಕೋಟಾದಲ್ಲಿ ಸೀಟ್ ತಗೋಬೇಕು, ನಾನು ಭಾರತ ದೇಶದಲ್ಲಿ ಎಲ್ಲಾದರೂ ಓದಿ ನಾನು ಬರೋಕ್ಕೆ ನಾನು ರೆಡಿ ಇದ್ದೀನಿ ಅಂದರೆ ಅವರು ಅಪ್ಲೈ ಮಾಡ್ಕೊಂಡು ಅಲ್ಲಿ ಸೀಟ್ ತೊಗೋಬೋದು.
ಹ್ಮ್
ಉಳಿದಂತೆ ಕರ್ನಾಟಕ ವಿದ್ಯಾರ್ಥಿಗಳು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಮೂಲಕ, ಯಾಕಂದರೆ ಡೊಮೆಸೈಲ್ ಇಲ್ಲಿಗೆ ಇದ್ದವ್ರಿಗೆ ಅವ್ರು ಕೊಡೋದು ಸೀಟು ನಮ್ಮ ಗೌರ್ಮೆಂಟ್ ಕಾಲೇಜ್ಗಳಲ್ಲಿ.
ಹ್ಮ್ ಹ್ಮ್
ಇಲ್ಲಿ ಅವರು ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಇಲ್ಲಿ ಅವರು ಸೀಟನ್ನು ಪಡಿಬೋದು.
ಓಕೆ ಓಕೆ. ಹಾಗಿದ್ರೆ ಇತ್ತೀಚಿನ ದಿನಗಳಲ್ಲಿ ಕಳೆದ ಒಂದು 15 ದಿನಗಳಲ್ಲಿ ಎಲ್ಲ ಕಡೆ ಇಡೀ ದೇಶದಲ್ಲಿ ಏನಂದ್ರೆ NEET ಬಗ್ಗೆನೇ ಆಕ್ರೋಶ, ಸ್ಟ್ರೈಕ್ಗಳು ನಡೀತಾ ಇದೆ, ಹೋರಾಟಗಳು ನಡೀತಾ ಇದೆ. ಉತ್ತರ ಭಾರತದಲ್ಲಂತೂ ಇದು ದೊಡ್ಡ ಅಪರಾಧ, ಇದೊಂದು ಅಕ್ರಮ ಆಗಿದೆ ಅಂತಾನೆ ಇದೆ. ಅದು ಇನ್ಫ್ಯಾಕ್ಟ್ ಸತ್ಯ ಅಂತಾನೂ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇದನ್ನ ಈ ಇನ್ವೆಸ್ಟಿಗೇಷನ್ ಅನ್ನು CBI ದವರಿಗೆ ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಂಡಿದೆ. ಅಂದ್ರೆ ಓವರ್ ಆಲ್ ಒಂದು ಎಜುಕೇಶನ್ ಸಿಸ್ಟಮ್ ನಮ್ಮಲ್ಲಿ ಚೆನ್ನಾಗಿರಬೇಕು, ವಿಶೇಷವಾಗಿ ಮೆಡಿಕಲ್ ಎಜುಕೇಶನ್ ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕೆ ಸಾಕಷ್ಟು ಡಿಸಿಷನ್ಸ್ಗಳನ್ನು ಕೂಡ ತಗೋತಾ ಇದೆ. ತಾವು ಈ ಇತ್ತೀಚಿನ ಎಲ್ಲ ಪ್ರಕರಣಗಳನ್ನು ತಾವು ನೋಡಿದರೆ ತಮ್ಮ ಅನಿಸಿಕೆ ಏನು NEET ಬಗ್ಗೆ, ತಾವೇನು ಹೇಳ್ತೀರಿ ಅಕ್ರಮದ ಬಗ್ಗೆ?
Yes, NEET is ಒಂದು very big national level competitive exam.
ಹ್ಮ್
ಈ ತರ ಎಕ್ಸಾಮ್ ಅಲ್ಲಿ ಇಂಥ ದೊಡ್ಡ mistake, it is not child's play actually.
hmm
NEET 720 marks ನಡೆಯುತ್ತೆ.
ಹ್ಮ್ okay
ಇವಾಗ ಒಂದು ಕ್ವಶನ್ ರಾಂಗ್ ಆದ್ರೆ, ಇಲ್ಲ ಒಂದು ಕ್ವಶನ್ ಮಿಸ್ಟೇಕ್ ಆದ್ರೆ -4 -4 ಆಗುತ್ತೆ ಅಥವಾ -5. The practically or technically possible mark is 715 ಅಥವಾ 716.
ಓಕೆ.
ಪ್ರತಿಯೊಂದು ವರ್ಷ ಇಬ್ರು ಸ್ಟೂಡೆಂಟ್ಸ್ ಇಲ್ಲ ಮೂರು ಸ್ಟೂಡೆಂಟ್ಸ್ ಬರ್ತಿತ್ತು 720 or 720.
Okay.
But this year 67 students came out with
ರಿಸಲ್ಟ್.
720. ಹರಿಯಾಣಲ್ಲಿ ಒಂದೇ ಒಂದು ಸೆಂಟ್ರಲ್ಲಿ ಸುಮಾರು 6 ಜನ ಸ್ಟೂಡೆಂಟ್ಸ್ಗೆ ಒಂದೇ ಸೆಂಟ್ರಲ್ಲಿ ಸೇಮ್ ಅವರ ಸೀರಿಯಲ್ ನಂಬರ್ ಕೂಡ ಸೇಮ್ ಇದೆ, 6 ಜನ ಸ್ಟೂಡೆಂಟ್ಸ್ಗಳಿಗೆ 720 out of 720 ಬಂದಿದೆ.
ಹ್ಮ್ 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 ಓಕೆ ಓಕೆ, ಅಂದ್ರೆ ತಾವು ಹೇಳ್ತಾ ಇರೋದು ಅಂದ್ರೆ ಕೆಪಾಸಿಟಿಗೂ ಮೀರಿನೂ ಸಹಿತ ಇದರಲ್ಲಿ ಆ ಅಂಕಗಳನ್ನ ತೆಗೆದುಕೊಳ್ಳೋದಾಗ್ಲಿ, ಮರುಪರೀಕ್ಷೆ ಕೊಟ್ಟಾಗ ಅದು 150 200 ಮಾರ್ಕ್ಸ್ಗಳನ್ನ ಕಡಿಮೆ ತೆಗೆದುಕೊಳ್ಳೋದಾಗ್ಲಿ ಹೇಗೆ ಸಾಧ್ಯ, ಇದ್ರ ಬಗ್ಗೆ ಪ್ರಶ್ನೆಗಳು ಆಯ್ತು ಅಂತ ಹೇಳಿ. ಸರ್, ತಾವು ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್, ಈ ಒಂದು ಕಂಪ್ಯಾರಿಸನ್ ಸ್ಟ್ರಾಟಜಿ ವೈಸ್ ನೋಡಿದಾಗ?
ಇಲ್ಲ, ಅವರು it is very clear for an ordinary common man to decide.
hmm ಹ್ಮ್
ಇಲ್ಲಿ ಏನೋ ಗೋಲ್ಮಾಲ್ ನಡೆದಿದೆ, ಗೋಲ್ಮಾಲ್ ರಾಧಾಕೃಷ್ಣಗಳು ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್
ಗುಜರಾತ್, ಬಿಹಾರ್, ಹರಿಯಾಣ, ಇನ್ನೊಂದು ಯಾವುದೋ ಒಂದು ಸ್ಟೇಟು, ಅಲ್ಲಿ ಈ 4 ಸ್ಟೇಟಲ್ಲಿ 720 ತೊಗೊಳ್ಳೋದು ಅದು ಕಡಲೆಕಾಯಿ ಬೀಜ ತಿಂದಂಗಲ್ಲ. It's not a joke. ಅವ್ರು ಹೇಳ್ದಂಗೆ 640 ತೊಗೊಂಡವರು ಬೆಂಗಳೂರು ಮೆಡಿಕಲ್ ಕಾಲೇಜಲ್ಲಿ ಸೀಟ್ ತೊಗೊತಾರೆ.
ಹ್ಮ್
ಅವ್ರು ಹೇಳ್ದಂಗೆ ಅದನ್ನ ಅವ್ರದ್ದೇ ಹೇಳ್ತಾ ಇದ್ದೀನಿ, ಯಾಕೆ ಉಲ್ಲೇಖ ಮಾಡ್ತಾ ಇದ್ದೀನಿ ಅಂದರೆ, since is also a student, he knows what the things are going.
ಹ್ಮ್ S.
ಅದು ನಮ್ಮ ಜನಕ್ಕೆ ಗೊತ್ತಾಗಲಿ ಅಂತ. NTA ಏನಿದೆ, ನ್ಯಾಷನಲ್ ಟೆಸ್ಟಿಂಗ್ ಅಥಾರಿಟಿ, ನಾನು ನಂಬಿ ಸರ್ಕಾರ ಅವ್ರ ಮೇಲೆ ನೋಡ್ಕೊಳ್ರಪ್ಪ ಅಂತ ಕೊಡ್ತು. ಇಲ್ಲೆಲ್ಲೂ ಕರ್ನಾಟಕದಲ್ಲೆಲ್ಲೂ ಯಾರು 720 ತೊಗೊಂಡಿಲ್ವನ?
ತಗೊಂಡಿದ್ದಾರೆ ಸರ್, ಇಬ್ರು ಮೂವರು ತಗೊಂಡಿದ್ದಾರೆ sir.
ಹಾಂ, ಇಬ್ಬರು ಮೂರು ತೊಗೊಂಡಿದ್ದಾರೆ.
Yes yes ಸರ್.
ಇಲ್ಲಿ ಇದಿರ್ಬೇಕಂದ್ರೆ.
ಅದೇ ಸರ್, ಅಮಿತ್ ಅಂತ ಒಬ್ರು ಸೆಟರ್ ಸರ್, ಅವರು UP ಅಲ್ಲಿ ಅವ್ರು ಹೇಳಿದ್ದಾರೆ, what they have told ಅಂದ್ರೆ ಒಪ್ಕೊಂಡಿದ್ದಾರೆ, yes I have sold NEET papers.
So ಹಾಗಾದ್ರೆ ನನ್ನ ಪ್ರಕಾರ it is crystal clear that there is a big corruption. So ಅಲ್ಲಿ ಓ ಎಸ್ ಅವ್ರು ಸರಿ ಅಂತ ತಗೋಣ.
Sir ಮಾತಾಡ್ತೇನೆ ಅಂಶ ಶ್ರೀನಿವಾಸ್ ಅವರ ಲೈನ್ ತಗೊಳ್ಳೋಣ. ಸರ್ ಶ್ರೀನಿವಾಸ್ ಸರ್, ಕೇಳಿಸ್ತಾ ಇದೆಯಾ ನಂದಿನಿ?
ನಮಸ್ಕಾರ ನಾಗೇಶ್ ಅವರೇ, ಲೈನ್ ಕಟ್ ಆಗ್ಬಿಡ್ತದು.
ಹಾ, ಕಟ್ಟಾಯ್ತು ಸರ್. ತಾವು ದೆಹಲಿಯಲ್ಲಿ ಇದ್ದೀರಿ ಅನ್ಕೊಂಡಿದ್ದೀನಿ. ಬಹುಶಃ ತಮ್ಮ ಹೋರಾಟ ನಿರಂತರವಾಗಿ ನಡೀತಾ ಇದೆಯಾ ಅಥವಾ ಹೇಗೆ? ತಾವು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್ NEET ಕುರಿತು?
ಈಗ 27ನೇ ತಾರೀಕೆ ನಾವು ಮತ್ತೆ ಪಾರ್ಲಿಮೆಂಟ್ ಅವತ್ತು ಏನು ರಾಷ್ಟ್ರಪತಿಯವರ ಭಾಷಣ ಮತ್ತೆ ಪ್ರಧಾನ ಮಂತ್ರಿಯವರ ಭಾಷಣ ಇದೆ, ಅವತ್ತೇ ನಾವು ಪಾರ್ಲಿಮೆಂಟ್ ಗೆರವು ಮಾಡುವಂತ ಒಂದು ಕಾರ್ಯಕ್ರಮವನ್ನ ರೂಪಿಸಿದೀವಿ.
ಹ್ಮ್ ಹ್ಮ್ ಹ್ಮ್
ಏಕೆ ಅಂದ್ರೆ ಇಡೀ ದೇಶದಾದ್ಯಂತ ಟೋಟಲ್ NET ಇಂದ 24 ಲಕ್ಷ ಮಕ್ಕಳು, ಮತ್ತೆ UGC ಏನು ಟೋಟಲ್ ಒಟ್ಟು 9 ಲಕ್ಷ UGC, 33 lakh ವಿದ್ಯಾರ್ಥಿಗಳು ಯಾವ ರೀತಿ ಕಷ್ಟಪಟ್ಟು ಹಗಲು ರಾತ್ರಿ ಓದಿ, ಅದರಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ರೈತರ ಬ್ಯಾಕ್ಗ್ರೌಂಡ್ ಇರೋಂಥವ್ರು, ಜನಸಾಮಾನ್ಯ ಬ್ಯಾಕ್ಗ್ರೌಂಡ್ ಇರೋಂತ ವಿದ್ಯಾರ್ಥಿಗಳು ಜಾಸ್ತಿ ಇದ್ದಾರೆ.
ಹ್ಮ್ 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 ಓಕೆ.
ಸೊ ಮತ್ತೆ ಅದರಲ್ಲಿ PG course ಅನ್ನು ಸಹ ಇವರು ಆಲ್ರೆಡಿ ಅದನ್ನ ಪೋಸ್ಟ್ಪೋನ್ ಮಾಡ್ಬಿಟ್ಟಿದ್ದಾರೆ.
ಓಕೆ.
ಫಸ್ಟ್ ಧರ್ಮೇಂದ್ರ ಪ್ರಧಾನ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಯಾವುದೇ ರೀತಿಯಾದಂತ ಪೇಪರ್ ಸೋರಿಕೆ ಆಗಿಲ್ಲ ಅಂತ ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ.
ಹ್ಮ್ ಹ್ಮ್ ಓಕೆ.
ಮತ್ತೆ ಯಾವಾಗ ಈ ಗುಜರಾತ್ ಅಲ್ಲಿ ಏನು ಪೊಲೀಸು FIR ಹಾಕಿದ್ರು, ಹರಿಯಾಣದಲ್ಲಿ ಏನು FIR ಹಾಕಿದ್ರು, ಬಿಹಾರಲ್ಲಿ ಸಾಕಷ್ಟು ವಿಟ್ನೆಸ್ಗಳು ಕಲೆ ಹಾಕ್ದಾಗ ಆಗ ಅವರೇ ಮತ್ತೆ ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ ಪೇಪರ್ ಲೀಕ್ ಆಗಿದೆ, ಆದ್ರೆ ದೊಡ್ಡ ಮಟ್ಟಕ್ಕೆ ಆಗಿಲ್ಲ ಅಂತ ಹೇಳ್ತಾರೆ, ಸ್ವಲ್ಪ ಆಗಿದೆ ಅಂತ.
ಹ್ಮ್ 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 ಓಕೆ.
ಅಂದ್ರೆ ಈಗ ಕಳ್ಳ ಚಮಕದ್ರು ಕಳ್ಳನೇ, ಆನೆ ಕದ್ರು ಕಳ್ಳನೇ.
ಹ್ಮ್
ಅದ್ರ ಬಗ್ಗೆ ಇವರು ಏನಕ್ಕೆ ಮುಚ್ಚಾಕ್ತಾ ಇದಾರೆ? ಈಗ ಇವರು NTA DG ನ ಟ್ರಾನ್ಸ್ಫರ್ ಮಾಡಿದ್ದಾರೆ.
ಹ್ಮ್
ಸೊ ಹಂಗಾದ್ರೆ ನೀವು ಒಪ್ಕೊಂಡಿದ್ದೀರಾ ಪೇಪರ್ ಲೀಕ್ ಆಗಿದೆ ಬಹಳ ದೊಡ್ಡ ಮಟ್ಟದಲ್ಲಿ, ದೊಡ್ಡ ಮಟ್ಟದಲ್ಲಿ ಕರಪ್ಷನ್ ಆಗಿದೆ.
ಓಕೆ. ಹ್ಮ್
ಆ ಕರಪ್ಷನ್ ಆಯ್ತು ಎಲ್ಲ. ಈಗ ಡಾಕ್ಟರ್ಸ್ ಯಾರು ಈ ದೇಶದ ಏನ್ ಫ್ಯೂಚರ್, ಅವರು ಸಾಕಷ್ಟು ಕನ್ಸುಗಳನ್ನ ಕಟ್ಕೊಂಡಿದ್ರು, ಆ ಕನ್ಸಿಗೆಲ್ಲ ನೀರ್ ಹಾಕ್ಬಿಟ್ರು ಇವರು.
ಹ್ಮ್ ಹ್ಮ್ ಹ್ಮ್
ಆ ಡಾಕ್ಟರ್ಗಳನ್ನೇ ನೀವ್ ಈ ರೀತಿ ಪೇಪರ್ ಲೀಕ್ ಹಾಕಿ ಮಾಡ್ಸಿದ್ರೆ ನಾಳೆ ದಿನ ಈ ದೇಶದ ಜನಸಾಮಾನ್ಯರು ಏನಾರು ಒಂದು ಅವ್ರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆದಾಗ ಇವ್ರು ಏನ್ ಟ್ರೀಟ್ಮೆಂಟ್ ಮಾಡೋದಕ್ಕೆ ಸಾಧ್ಯ ಆಗ್ತದೆ?
ಹ್ಮ್ ಹ್ಮ್ ಹ್ಮ್
Operation success, patient died.
Right.
So ಆ ರೀತಿಯಾದಂತ ಒಂದು ಇದು ಪ್ರವೃತ್ತಿ ಇವ್ರೇನು ಮಾಡ್ಕೊ ಬಂದಿದ್ದಾರೆ, ಇದೇನು ಹೊಸ್ತಲ್ಲ ಇವ್ರಿಗೆ.
ಹ್ಮ್
ಗುಜರಾತ್ ಅಲ್ಲಿ 25 ಬಾರಿ ಪೇಪರ್ ಲೀಕ್ ಆಗಿದೆ.
ಹ್ಮ್
ಮಧ್ಯಪ್ರದೇಶಲ್ಲಿ ವ್ಯಾಪಮ್ಮು ಮತ್ತೆ ಇದು ಪೇಪರ್ ಲೀಕ್ ಸೇರ್ಸಿದ್ರೆ ನೀವು ಬಹಳ ದೊಡ್ಡ ಕಡಿಮೆ ಅಂದ್ರೆ ಅಲ್ಲೂ ಒಂದು 30 ಬಾರಿ ಪೇಪರ್ ಲೀಕ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ನೀವು ಮಧ್ಯಪ್ರದೇಶ್, ಉತ್ತರ ಪ್ರದೇಶ್ ಯಾವ್ದಾರು ತಗೊಳ್ಳಿ, ಬಿಜೆಪಿ ಅಂದ್ರೆ ಪೇಪರ್ ಲೀಕ್.
ಅಲ್ಲ, ಇದ್ರ ಹಿಂದೆ ಏನಾದ್ರೂ ಇದ್ರ ಹಿಂದೆ ಏನಾದ್ರೂ ಇಂಥ ಆಗಿರುವಂತ ಸಂದರ್ಭಗಳಲ್ಲಿ ಏನ್ ಪನಿಷ್ಮೆಂಟ್ಸ್ಗಳಾಯ್ತು, ಯಾವ ರೀತಿ ಅದನ್ನ ಮುನ್ನಡ್ಸ್ಕೊಂಡು ಹೋದ್ರಿ ಈ ರೀತಿ ಆಗ್ಬಾರ್ದು ಅಂತ ಹೇಳಿ?
ಈಗ ನೀಟು ಇದು ಫಸ್ಟ್ ಟೈಮ್ ಆಗಿರೋದು.
ಹ್ಮ್
ಇವತ್ತವರೆಗೂ ಯಾರೂ ಸಹ ನೀಟ್ ಬಗ್ಗೆ ಪೇಪರ್ ಲೀಕ್ ಅನ್ನೋದನ್ನ ಸಾಕಷ್ಟು ಹಿರಿಯರು ಈ ನಮ್ ಶೋಲಿ ಚರ್ಚೆಯಲ್ಲಿ ಇದ್ದಾರೆ, ಅವ್ರನ್ನ ಕೇಳಿ ಯಾವತ್ತೂ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ನೀಟು ಮತ್ತೆ UGC ಯಾವ ಮಟ್ಟಕ್ಕೆ ಇವರು ಇದನ್ನ ಎಜುಕೇಶನ್ ಸಿಸ್ಟಮ್ ಅನ್ನ ತೆಗೆದುಕೊಂಡ್ ಬಂದಿದ್ದಾರೆ ಅಂದ್ರೆ ಯಾವ ರೀತಿ ಸಾಧ್ಯ 720 ಮಾರ್ಕ್ಸ್ ಸಿಗ್ಲಿಕ್ಕೆ?
ಹ್ಮ್ ಹ್ಮ್ ಹ್ಮ್
ಅದು ಎಷ್ಟು 67 ಮಕ್ಕಳಿಗೆ ಅಂದ್ರೆ ಎಲ್ಲೋ ಒಂದ್ ರೀತಿ ವ್ಯವಸ್ಥಿತವಾಗಿ ಆ ಬಿಜೆಪಿ ಅವರು ದುಡ್ಡಿರೋರಿಗೆ ಅಂತ ಇವ್ರಿಗೆ ಅವರ ಕಾರ್ಯಕರ್ತರಿಗೆ ಕೊಟ್ಟಿರೋಂಥದ್ದು. ಯಾಕೆಂದ್ರೆ ಆ ಇನ್ನು ಡಿಜಿನ ಇವ್ರು ಇನ್ನು ಇದೇ ಮಾಡಕ್ ಆಗಿಲ್ವಲ್ಲ.
ಹ್ಮ್ ಹ್ಮ್ ಹ್ಮ್
ಪ್ರದೀಪ್ ಜೋಶಿ RSS ಹಿನ್ನೆಲೆ ಇರುವಂತ ವ್ಯಕ್ತಿ.
ಹ್ಮ್
ಸೊ ಇವೆಲ್ಲವನ್ನು ನೋಡಿದ್ರೆ ಎಲ್ಲೋ ಒಂದ್ ರೀತಿ ಬಹಳ ದೊಡ್ಡ ಮಟ್ಟದಲ್ಲಿ ವಿದ್ಯಾರ್ಥಿಗಳಿಗೆ ದೊಡ್ಡ ಅನ್ಯಾಯ ಆಗಿದೆ, ಬಹಳ ದೊಡ್ಡ ಮಟ್ಟದ ಕರಪ್ಷನ್ ಆಗಿದೆ.
ಓಕೆ.
ತಮ್ಗೆ ನಾನು ಒಂದೇ ಒಂದು ವಿಚಾರ ಹೇಳಕ್ ಬರ್ತೀನಿ. ರಾಹುಲ್ ಗಾಂಧಿ ಅವರು ಇಂಡಿಯಾ ಗಠಬಂಧನ್ ಸರ್ಕಾರ ಬಂದ್ರೆ ಈ ಪೇಪರ್ ಲೀಕ್ ವಿಚಾರವಾಗಿ ಪ್ರತ್ಯೇಕ ಕಾನೂನನ್ನ ಜಾರಿಗೆ ತರ್ತೀವಿ, ಆ ವಿದ್ಯಾರ್ಥಿಗಳಿಗೆ ಅವ್ರಿಗೆ ಯಾವ ರೀತಿಯಾದಂತ ಕಾಂಪನ್ಸೇಷನ್ ಆಗ್ಬೋದು ಮತ್ತೆ ಅನುದಾನ ಎಲ್ಲವನ್ನೂ ಮೆನ್ಷನ್ ಮಾಡಿದ್ರು.
ಹ್ಮ್ ಹ್ಮ್ ಓಕೆ. ಹ್ಮ್
ಇಡೀ ದೇಶದಲ್ಲೇ ಈ ಪೇಪರ್ ಲೀಕ್ ಮಹಾಮಾರಿನ ಮುಗಿಸ್ಬೇಕು ಅಂತ ಇಂಡಿಯಾ ಗಠಬಂಧನ್ ಈ ಒಂದು ಸ್ಟ್ರಾಂಗ್. ಈಗ ಇವ್ರು ಯಾಕೆ ಇದನ್ನ ಕಾನೂನನ್ನ ತೆಗೆದುಕೊ ಬರ್ತಾ ಇಲ್ಲ?
ಹ್ಮ್ ಹ್ಮ್
ನರೇಂದ್ರ ಮೋದಿ ಅವರು ಯಾಕೆ ಅವರ ಮೌನವನ್ನ ಮುರಿತಾ ಈ ದೇಶದಲ್ಲಿ ಇಷ್ಟು ದೊಡ್ಡದಾಗಿದೆ, ಇಡೀ ಇಂಟರ್ನ್ಯಾಷನಲ್ ಇಶ್ಯೂ ಆಗಿದೆ, ಇಡೀ ಪ್ರಪಂಚದಲ್ಲಿ ಎಲ್ಲರೂ ಬೈತಾ ಇದ್ದಾರೆ, ಏನ್ ಈ ರೀತಿ ಎಜುಕೇಶನ್ ಸಿಸ್ಟಮ್ ಆಗಿದೆ.
ಓಕೆ. ಹ್ಮ್.
ಯಾಕೆ ಅಂದ್ರೆ ಅತಿ ಹೆಚ್ಚು ಇಂಜಿನಿಯರ್ಸ್, ಡಾಕ್ಟರ್ಸು ಬೇರೆ ದೇಶದಲ್ಲಿ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ. ತಮ್ಮ ಪ್ರಕಾರ ತಾವೇನ್ ಹೇಳ್ಬೋದು ಸರ್ ಅಂದ್ರೆ ಇಂಥ ಘಟನೆಗಳಿಗೆ?
ಎಕ್ಸಾಂಪಲ್, ನಾವು ಕರ್ನಾಟಕದವರು 60 ಮೆಡಿಕಲ್ ಕಾಲೇಜು ಕರ್ನಾಟಕದಲ್ಲಿದೆ.
ಹ್ಮ್.
ಡಾಕ್ಟರ್ಸ್ ನ ಉತ್ಪಾದನೆ ಮಾಡುವಂತ ಕಾರ್ಖಾನೆ ಅಂತ ಹೇಳ್ತಾರೆ.
ಕರೆಕ್ಟ್
ಯಾವ ರೀತಿ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ, ಇದ್ರ ಬಗ್ಗೆ ಯಾಕೆ ಇವರು ಮೌನವಾಗಿದ್ದಾರೆ?
ಸರ್. ಅಂದ್ರೆ ಈಗ ತಾವು ಹೋರಾಟ ಮಾಡ್ತಿದ್ದೀರಲ್ಲ, ತಾವು ಯಾವ ರೀತಿ ನ್ಯಾಯವನ್ನ ಕೊಡಿಸ್ಬೇಕು ಅಂತ ಹೋರಾಟ, ತಮ್ಮ ಹೋರಾಟ ನ್ಯಾಯದ ಪರವಾಗಿ ಅಂತ ಹೇಳ್ತೀರಿ.
ಕರ್ನಾಟಕದಲ್ಲೂ ಸಹ 25 MPಗಳಿದ್ದಾರೆ. ಈಗ ನಾವು 27ಕ್ಕೆ ಬಹಳ ದೊಡ್ಡ ಹೋರಾಟ ಏನ್ ಇಟ್ಕೊಂಡಿದೀವಿ ಅಂದ್ರೆ, NEET ಅಲ್ಲಿ ರೀ ಎಕ್ಸಾಮ್ ಆಗ್ಬೇಕು.
ಹ್ಮ್. ಓಕೆ.
ನೀವ್ ಹೆಂಗೆ ಪೋಸ್ಟ್ಪೋನ್ ಮಾಡಿದ್ರಿ PG ಇದು, ಹೆಂಗೆ ನೀವು UGC ಇದನ್ನ ಕ್ಯಾನ್ಸಲ್ ಮಾಡಿದ್ದೀರಾ?
ಹ್ಮ್. ಓಕೆ. ಹ್ಮ್.
ನೀಟಲ್ಲೂ ಸಹ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗ್ಬೇಕು. ಆ ನಿಟ್ಟಿನಲ್ಲಿ ದೊಡ್ಡ ಹೋರಾಟವನ್ನ ಮಾಡ್ತೀವಿ. ಇವರು ಯಾರನ್ನ ಉಳಿಸ್ಲಿಕ್ಕೆ, ಯಾರನ್ನ ಅವರು ಬಚಾವ್ ಮಾಡೋದಿಕ್ಕೆ ಈ ರೀತಿ ಕೆಲಸ ಮಾಡ್ತಿದ್ದಾರೆ, ಅದಕ್ಕೆ ನಾವು ಒಪ್ಪಲ್ಲ.
ಓಕೆ.
ವಿದ್ಯಾರ್ಥಿಗಳ ಜೊತೆ ಅನ್ಯಾಯ ಆಗಕ್ ನಾವು ಬಿಡಲ್ಲ.
ಹ್ಮ್. ಹ್ಮ್.
ಇದು ದೊಡ್ಡ ಮಟ್ಟದ ಹೋರಾಟವನ್ನ ಮಾಡ್ತೀವಿ. ದುಃಖ ಆಗ್ತದೆ ಅದರಲ್ಲಿ ಸಾಕಷ್ಟು ಇವನ್ನೆಲ್ಲ ನೋಡಿದ್ವಲ್ಲ, ವಿದ್ಯಾರ್ಥಿಗಳ ಹೇಳಿಕೆಗಳನ್ನ ಎಲ್ಲ. ಒಬ್ಬ ರೈತ ಒಂದೇ ಹೊತ್ತು ಊಟ ತಿಂದಿ ಆ ರಾಜಸ್ಥಾನ್ ಕೋಟಲ್ಲಿ ಕೋಚಿಂಗಿಗೆ ಸೇರ್ಸಿದ್ದಾರೆ.
ಹ್ಮ್.
ಆ ಮಗುನ್ ವಿದ್ಯಾಭ್ಯಾಸಕ್ಕೆ ದುಡ್ಡು ಕಡಿಮೆ ಆಗ್ಬಾರ್ದು ಅಂತ ಹೇಳಿ ಅವರು ಒಂದು ಹೊತ್ತು ಊಟ ಮಾಡಿ ಅವ್ರಿಗೆ ವ್ಯವಸ್ಥೆಯನ್ನ ಮಾಡಿದ್ರು.
ಹ್ಮ್. ಹ್ಮ್. ಓಕೆ.
ಅಂತ ಒಬ್ಬ ವಿದ್ಯಾರ್ಥಿ ಜೊತೆ ಅನ್ಯಾಯ ಆದಾಗ ಎಲ್ಲೋ ಒಂದ್ ರೀತಿ ದುಃಖ ಆಗ್ತದೆ. ಯಾರ ಜೊತೆನೂ ಆಗ್ಬಾರ್ದು, ಯಾವ ಪೇಪರು ಲೀಕ್ ಆಗ್ಬಾರ್ದು.
ಹ್ಮ್.
Not only NEET ಆಗ್ಲಿ, UGC ಆಗ್ಲಿ, Paper leak ಅನ್ನೋದೇ ಈ ಮಹಾಮಾರಿನ ಕಿತ್ತು ಒಗಿಬೇಕು.
Correct correct.
ಇದ್ರ ಬಗ್ಗೆ ಯಾರು ತಪ್ಪಿತಸ್ಥಿದಾರೋ ಅವರಿಗೆ ಶಿಕ್ಷೆ ಖಂಡಿತ ಆಗಬೇಕು, ನ್ಯಾಯಯುತವಾಗೂ ಆಗಬೇಕು.
ಈಗ ರುದ್ರೇಶ್ ಅವರೇ, ಇಲ್ಲಿ ಲೋಪ ಎಸಗಿರೋದು ಕ್ಲಿಯರ್.
ಕಾಣಿಸ್ತದೆ. ಹೌದು.
ಯಾರು ಲೋಪ ಎಸಗಿರೋದು?
ಒಟ್ಟಾರೆ ಸರ್ ಏನಂತಂದ್ರೆ, ಒಂದು ಇದರಲ್ಲಿ ಆಗಿರುವಂತಹ ಅಕ್ರಮ ಆಗಿದೆ, ಇದ್ರ ಬಗ್ಗೆ ಸಾಕಷ್ಟು ಭ್ರಷ್ಟಾಚಾರ ಅಂತ ಹೇಳ್ತಾರೋ, ಅಕ್ರಮ ಅಂತ ಹೇಳ್ತಾರೋ, ಇದು ಯಾರಿಗೂ ಪಕ್ಷದ ಪರವಾಗಿ, ವ್ಯಕ್ತಿಗಳವಾಗಿ, ಹುದ್ದೆಗಲ್ಲ, ಇದು ಆಗಿರೋದು ವಿದ್ಯಾರ್ಥಿಗಳಾಗಿರುವಂತಹ ಒಂದು ಮಹಾನ್ ಅಪರಾಧ ಅಲ್ಲ.
ಸಂವಿಧಾನ ಅವರು ನಂಬಲ್ಲ.
ಅಂದ್ರೆ ಒಂದೇನಂದ್ರೆ ತಮ್ಮ ಮೂಲಕ ಏನಂದ್ರೆ ಅನ್ಯಾಯದ ವಿರುದ್ಧ ತಾವೊಬ್ಬ ಪ್ರತಿನಿಧಿಯಾಗಿ ಹೋರಾಟ ಮಾಡ್ತಾ ಇದ್ರಿ, ಅದು ನಮ್ಮ ಕರ್ನಾಟಕದ ಜನತೆಗೆ ನಮಗದು ಬಹಳ ಖುಷಿ ವಿಷಯ, ನಮ್ಮ ಹೆಮ್ಮೆ ವಿಷಯ.
ನಾಗೇಶ್ ಅವರೇ, ಇದನ್ನ ನಾವು ನೋಡ್ತಾ ಇರಿ, ನಾವು ನಿಮ್ಗೂ ಅಪ್ಡೇಟ್ ಮಾಡ್ತಾ ಇರ್ತೀನಿ.
ಹೌದು, ಖಂಡಿತ ಸರ್, ಖಂಡಿತ
ಬಹಳ ದೊಡ್ಡ ಮಟ್ಟಿಗೆ ಇದನ್ನ ಹೋರಾಟವನ್ನ ಮುಂದುವರಿಸ್ತೀವಿ.
ಸಂತೋಷ sir, thank you sir.
ಖಂಡಿತ ಸರ್. ಒಟ್ಟಾರೆಯಾಗಿ ನಿಮ್ಮ ಹೋರಾಟ ಯಾರು ಅನ್ಯಾಯಕ್ಕೊಳಗಾಗಿದ್ದಾರೆ ಅವರಿಗೆ ಸೂಕ್ತವಾಗಿರುವಂತಹ ನ್ಯಾಯ ಒದಗಿಸ್ಲಿ ಅಂತ ಹೇಳಿ ನಿಮ್ಮ ಮೂಲಕ ಇಡೀ ನಮ್ಮ ಕರ್ನಾಟಕದ ಜನತೆ ಕೇಳ್ಕೊತೀನಿ. Thank you. ನಮ್ಮ ನೇರ ಪ್ರಸಾರದಲ್ಲಿ ದೆಹಲಿಯಿಂದ ಮಾತಾಡ್ತಿದ್ದೀವಿ.
ಈ ಹೋರಾಟಕ್ಕೆ ಎಲ್ಲರೂ ಸಹಕರಿಸ್ಬೇಕು.
ಹೌದು
ಬರೀ ನಾವು ಹೋರಾಟ ಮಾಡಿದ್ರೆ ಆಗಲ್ಲ.
ಹೌದು ಹೌದು.
ಜನಸಾಮಾನ್ಯರು ಎಲ್ಲಾರು ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರೆ ಈ ಲೀಕ್, ಪೇಪರ್ ಲೀಕ್ ಮಹಾಮಾರಿನ ಕಿತ್ತೊಗಿಬೋದು.
Yes sir, yes sir, thank you, thank you Srinivas sir, ನಮ್ಮ ಜೊತೆ ಮಾತನಾಡಿದ್ದಕ್ಕೆ thank you so much.
ಖಂಡಿತ sir.
ಧನ್ಯವಾದ.
ನಮಸ್ಕಾರ ಸರ್.
ಓಕೆ ಸರ್, ತಾವು ಹೇಳಿ ಸರ್, ಈಗ ನಾವು ಸಾಕಷ್ಟು ಸೈಟ್ಸ್ಗಳಲ್ಲಿ ನೋಡಿರ್ತೀವಿ ಅಕ್ರಮ ಸಕ್ರಮ ಹೆಂಗಾಗಬೇಕು ಅಂತ ಹೇಳಿ. ಈಗ ಅಕ್ರಮ ಎಲ್ಲ ಆಗಿದೆ, ಸಕ್ರಮ ಈಗ ನಾವು ಹೆಂಗ್ ಮಾಡ್ಕೋಬೇಕು, ಮಾಡಿಸ್ತೀರಾ ಅಥವಾ ಹೆಂಗೆ?
ಸಕ್ರಮ ಮಾಡಿಸ್ತೀರಾ ಅದನ್ನ? ಸಕ್ರಮ ಮಾಡಿಸ್ತೀರಾ ನೀವು?
ಯಾಕಂದ್ರೆ CBIಗೆ ಇದನ್ನ ತನಿಖೆ ಎಲ್ಲ ನಡೀತಾ ಇದೆ, ಅದೊಂದು ಪ್ರಾಸೆಸ್ ಇದೆ, ಅದಕ್ಕೊಂದು ಪ್ರೊಸೀಜರ್ಸ್ಗಳಿದೆ, ಅದೆಲ್ಲ ಮಾಡ್ತಾರೆ. ಈ ತಮ್ಮ ಪ್ರಕಾರ ಯಾಕಂದ್ರೆ ಸಾಕಷ್ಟು ಪೇರೆಂಟ್ಸ್ಗಳಿಗೆ ಆಮೇಲೆ ಸ್ಟೂಡೆಂಟ್ಸ್ಗಳಿಗೆ ಕ್ಯೂರಿಯಾಸಿಟಿ ಇರುತ್ತೆ, ಅದ್ರ ಟೆನ್ಷನ್ ಇರುತ್ತೆ, ಯಾವಾಗಪ್ಪ ಇದು ಕೌನ್ಸಿಲಿಂಗ್ ಆಗುತ್ತೆ, ಮತ್ತೆ ಇದರಲ್ಲಿ ಏನು ಸಮಸ್ಯೆಗಳಾಗುತ್ತೆ ಅಂತ ಹೇಳಿ ತಾವೇನು ಡೀಟೇಲ್ಸ್ ಕೊಡ್ಬೋದು ಇದ್ರ ಬಗ್ಗೆ?
ಸರ್, ಈಗ ಆದಷ್ಟು ಬೇಗ ಕೌನ್ಸಿಲಿಂಗ್ ಪ್ರಕ್ರಿಯೆ ಶುರು ಆಗುವಂಥ ಒಂದು ಲಕ್ಷಣಗಳಿದೆ. ಇದಕ್ಕೆ ಕೇಂದ್ರ ಸರ್ಕಾರ ಈಗಾಗಲೇ CBIಗೆ ವಹಿಸಿ ಆಗಿದೆ.
Okay
ಆಮೇಲೆ ಸುಪ್ರೀಂ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ.
okay
mostly ಅವೆಲ್ಲ ನೋಡ್ಕೊಂಡ್ಬಿಟ್ಟು ಅವ್ರು ಡಿಸೈಡ್ ಮಾಡಿ they might start the counselling procedure.
okay okay.
But ಈ ಸಾರಿ ಆಲ್ ಇಂಡಿಯಾ ಕೋಟಾ ಮತ್ತು ಸ್ಟೇಟ್ ಕೋಟಾ ಎರಡು ಜೊತೆಯಾಗಿ ಕೌನ್ಸಿಲಿಂಗ್ ಶುರು ಆಗುವಂಥ ಒಂದು ಸಂಭಾವನೆ ಇದೆ.
Hmm hmm hmm
ಈಗ ಮೆಡಿಕಲ್ ಮತ್ತು ಡೆಂಟಲ್ ಮತ್ತು ನರ್ಸಿಂಗ್ ಈ ಮೂರು ಸ್ಟ್ರೀಮ್ಗಳಿಗೆ ನಮ್ಮ ಮೆಡಿಕಲ್ ಕೌನ್ಸಿಲಿಂಗ್ ಕಮಿಟಿಯವರು ಒಂದು ಕೌನ್ಸಿಲಿಂಗ್ ಪ್ರಕ್ರಿಯೆ ಮಾಡ್ತಾರೆ.
hmm okay.
ಇದರಲ್ಲಿ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಒಂದು 4 ಸುತ್ತಿರುತ್ತೆ.
Hmm
ಒಂದು ಮೊದಲನೇ ಸುತ್ತು, ಅದರಲ್ಲಿ ವಿದ್ಯಾರ್ಥಿ ಅವ್ರಿಗೆ ಯಾವ್ದು ಇಷ್ಟ ಆಗಿದೆಯೋ ಆ ಕಾಲೇಜನ್ನ ಚೂಸ್ ಮಾಡ್ಬೋದು.
okay.
ಆಮೇಲೆ ಎರಡನೇ ಸುತ್ತಿರುತ್ತೆ. ಸಪೋಸ್ ನಾನು ಮೊದಲನೇ ಸುತ್ತಲ್ಲಿ ನನಗೆ ಬೇಕಾದಂಥ ಒಂದು ಕಾಲೇಜ್ ಸಿಗಲಿಲ್ಲ, ಅದನ್ನು ಆವಾಗ ನಾನು ಎರಡನೇ ಸುತ್ತಲ್ಲೂ ಕೂಡ ಮೊದಲನೇ ಸುತ್ತಲ್ಲಿ ಏನು ಸಿಕ್ಕಿದೆ ಸೀಟ್ನ ಅದನ್ನು ನಾನು ನಮ್ಮ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಎರಡನೇ ಸುತ್ತಲ್ಲಿ ಭಾಗವಹಿಸ್ಬೋದು.
Hmm okay.
But ಎರಡನೇ ಸುತ್ತಲ್ಲಿ ನಾನು ಎಲ್ಲಿ ಸೀಟ್ ಸಿಗುತ್ತೋ ಅಲ್ಲಿ ನಾನು ಹೋಗಿ ಕಾಲೇಜಿಗೆ ಪ್ರವೇಶಾತಿ ಪಡೀಲೇಬೇಕಾಗತ್ತೆ.
ಓಕೆ.
ಇಲ್ಲ ನೆಕ್ಸ್ಟ್ ಮತ್ತೆ ಅವಕಾಶ ಇರಲ್ಲ.
Hmm
ಈಗ ಯಾವ ವಿದ್ಯಾರ್ಥಿಗಳಿಗೆ ಮೊದಲನೇ ಸುತ್ತು ಮತ್ತು ಎರಡನೇ ಸುತ್ತಲ್ಲಿ ಸೀಟ್ ಸಿಗಲಿಲ್ಲ, ಆಮೇಲೆ ಮೊದಲನೇ ಸುತ್ತು ಎರಡನೇ ಸುತ್ತು ಆದ ನಂತರ ಏನು ಸೀಟ್ ಉಳಿತದೆ ಅದಕ್ಕೆ ಮಾಪಪ್ ರೌಂಡ್ ಅಂತ ಒಂದು ಮೂರನೇ ರೌಂಡ್ ಮಾಡ್ತೀವಿ.
hmm
ಆ ಮಾಪಪ್ ರೌಂಡಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ಸೀಟ್ಗಳನ್ನ ಪಡಿಬೋದು.
ಅಂದ್ರೆ ಈ ಗೌರ್ಮೆಂಟ್ ಕ್ವಾಲಿಫೈ ಆಗಿರುವಂಥ ಸೀಟ್ಸ್ಗಳಿಗೆ ಮಿನಿಮಮ್ ಶುಲ್ಕ ಏನಿರುತ್ತೆ, ಆಮೇಲೆ ಹೇಗೆ ಅವರು ಕ್ವಾಲಿಫೈ ಆಗ್ಬೋದು ಅಂತ?
ಸರ್, ಗೌರ್ಮೆಂಟ್ ಕಾಲೇಜುಗಳಲ್ಲಿ 50,000 ಈಗ ಪ್ರತಿ ವರ್ಷಕ್ಕೆ ಶುಲ್ಕವಿದೆ, ಅದು ಸರ್ಕಾರಿ ಕಾಲೇಜುಗಳಲ್ಲಿ.
ಓಕೆ
ಅದೇ ಪ್ರೈವೇಟ್ ಕಾಲೇಜಲ್ಲಿ ಗೌರ್ಮೆಂಟ್ ಸೀಟ್ ಏನಿರುತ್ತೆ ಅದಕ್ಕೆ 1,28,000 ಫೀಸ್ ಇದೆ.
ಓಕೆ ಓಕೆ. ಅಂದ್ರೆ ಒಳ್ಳೆ ಸ್ಕೋರ್ ಮಾಡಿದ್ರೆ ನೋಡಿ, ಸಾಕಷ್ಟು ಜನರು ಹೇಳ್ತಾರೆ ಮೆಡಿಕಲ್ ಅಂದ್ರೆ ಅಯ್ಯೋ ಸಾಕಪ್ಪ, ಈ ಸಾಲವನ್ನ ಮಾಡಿ ಲೈಫ್ ಲಾಂಗ್ ನಾವು ದುಡಿದ್ರು ಸಹಿತ ಅಷ್ಟು ಹಣವನ್ನ ಹೊಂದಿಸೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಕಷ್ಟಪಟ್ಟು ಹೆಚ್ಚಿನ ಅಂಕಗಳನ್ನ ಪಡೆದ್ರೆ 50,000 1 ಲಕ್ಷದಲ್ಲೇ ಮಾರ್ಕ್ಸ್ಗಳನ್ನ ತಗೋಬಹುದು ಅಂತೇಳಿ. ಹಾಗೆ ಇನ್ನೊಬ್ರು ಲೈನ್ ಅಲ್ಲಿ ಇದ್ದಾರೆ, ಡಾಕ್ಟರ್ ಶಶಿಕುಮಾರ್ ಅಂತೇಳಿ. ಸರ್ ನಮಸ್ಕಾರ, Tapovana Ayurveda chairman and managing director. Sir ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ
ಸರ್ ನಮಸ್ಕಾರ. ಸರ್, ತಾವು ಕೂಡ ದೊಡ್ಡ ಸಂಸ್ಥೆಯನ್ನ ನಡೆಸ್ತಾ ಇದ್ದೀರಿ, ayurveda, ನ್ಯಾಚುರೋಪತಿ, ಆಮೇಲೆ ಹಾಸ್ಪಿಟಲ್ಸ್ ಇದೆ, ತಮ್ಮ ಸಾಕಷ್ಟು ಎಜುಕೇಶನ್ ಸಂಸ್ಥೆಗಳು ಕೂಡ ಇದೆ. ಅಂದ್ರೆ ಈಗ ನಡೀತಾ ಇರುವಂತ ನಾವು ಮಾತಾಡ್ತಾ ಇದೀವಿ ಅಕ್ರಮ ಸಕ್ರಮ NEET ಬಗ್ಗೆ, ತಾವೇನ್ ಹೇಳ್ತೀರಿ ಸರ್ ಅಕ್ರಮ ಸಕ್ರಮ ಇದನ್ನ ನಡೆದಿರೋದ್ ಬಗ್ಗೆ, ಆಮೇಲೆ ಯಾವ ರೀತಿ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅಂತ ತಮ್ಮ ಒಂದು ಸಜೆಷನ್ ಇದೆ ಇದರಲ್ಲಿ?
ಸರ್. ಇದು ಅಕ್ರಮ ಸಕ್ರಮ ಅನ್ನೋದಕ್ಕಿಂತನೂ ನೀಟಲ್ಲಿ ಕೆಲವೊಂದ್ ಕಡೆ ಮಿಸ್ಟೇಕ್ಸ್ ಆಗಿದೆ, ಇಲ್ಲ ಅಂತ ಅಲ್ಲ.
ಹ್ಮ್ ಹ್ಮ್
ಬಟ್ ನೀಟು ಇದು ನಿಜವಾಗ್ಲೂ ಅವಶ್ಯಕ ಇರುವಂತ ಒಂದು ಯೋಜನೆ ಸರ್.
ಓಕೆ.
ಮತ್ತೆ ಸುಪ್ರೀಂ ಕೋರ್ಟ್ ಇದನ್ನ ನೀಟನ್ನ ಅಳವಡಿಸಿ ಅಂತ ಹೇಳಿರೋದು ಒಂದು ಉತ್ತಮವಾದ ಕ್ವಾಲಿಟಿ ವೈದ್ಯರು ಹೊರಹೊಮ್ಮೆ ಬರ್ಲಿ ಅನ್ನೋ ಉದ್ದೇಶಕ್ಕೆ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿರೋದು.
ಹ್ಮ್ ಓಕೆ.
ಮತ್ತೆ ಆ ದಿಕ್ಕಿನಲ್ಲಿ ಈಗ ಇದುವರೆಗೂ ಕೂಡ ನೀಟಿಂದ ಒಂದು ಉತ್ತಮವಾದ ಕ್ವಾಲಿಟಿಯ ಸ್ಟೂಡೆಂಟ್ಸೇ ಅಡ್ಮಿಷನ್ ಆಗಿದ್ದಾರೆ ಎಲ್ಲ ಕಡೆಗೂ.
ಹ್ಮ್ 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 ಓಕೆ.
ಅಂದ್ರೆ ಉತ್ತಮ ಕ್ವಾಲಿಟಿ ಅಂತಂದ್ರೆ ಸಾಕಷ್ಟು ಬ್ರೈಟ್ ಇರುವಂತ ಸಾಕಷ್ಟು ಬುದ್ಧಿವಂತರು ಮಕ್ಕಳನ್ನೇ ಅಡ್ಮಿಷನ್ ಆಗಿರೋದು ಇದುವರೆಗೂ.
ಓಕೆ.
ಈಗ ಈ ವರ್ಷದಲ್ಲಿ ಈ ಗ್ರೇಸ್ ಮಾರ್ಕ್ಸ್ ಅನ್ನುವಂತ ಒಂದು ವಿಚಾರದಲ್ಲಿ ಈ ನೀಟಲ್ಲಿ ಸ್ವಲ್ಪ ಎಲ್ಲ ಕಡೆ ಕನ್ಫ್ಯೂಷನ್ ಆಗಿ ಇದೊಂದು ನೀಟಿನ ಬಗ್ಗೆ ಒಂದೆಲ್ಲರಲ್ಲೂ ಸಂಶಯ ಮೂಡುವ ರೀತಿಯಲ್ಲಿ ಆಗಿದೆ.
ಓಕೆ.
ಈ ಸಾರ್ವಜನಿಕರು ಹೋರಾಟ ಮಾಡ್ತಿರೋದಾಗ್ಲಿ ಅಥವಾ ವಿದ್ಯಾರ್ಥಿಗಳು ಹೋರಾಟ ಮಾಡ್ತಿರೋದಾಗ್ಲಿ, ಈ ಗ್ರೇಸ್ ಮಾರ್ಕ್ಸ್ ಮತ್ತೆ ಇದು ರೀ ಎಕ್ಸಾಮ್ಸ್ ಇದೆಲ್ಲ ಸ್ವಲ್ಪ ಕನ್ಫ್ಯೂಷನ್ ಆಗಿ ಹೋಗಿದೆ, ಇಲ್ಲ ಅಂತ ಅಲ್ಲ.
ಹ್ಮ್ ಹ್ಮ್
ಆದ್ರೆ ನೀಟು ಒಂದು ಉತ್ತಮ ಯೋಜನೆ ಸರ್. ನೀಟಿಂದ ಉತ್ತಮವಾದ ವೈದ್ಯರು ಹೊರಗೆ ಬರುವಂತ ಒಂದು ನಾವೇನಂತೀವಿ ಒಂದು ಉತ್ತಮ ಕ್ವಾಲಿಟಿಯ ವೈದ್ಯರನ್ನ ಸಮಾಜಕ್ಕೆ ಕೊಡ್ಲಿಕ್ಕೋಸ್ಕರ ನೀಟಿನ ಅವಶ್ಯಕತೆ ಇದೆ ಅಂತ ನನಗನ್ನಿಸ್ತಾ ಇದೆ.
ಓಕೆ. ಯಾಕಂದ್ರೆ ಎಲ್ಲರೂ ಒಂದ್ ಕಡೆ ಸ್ಟೂಡೆಂಟ್ಸ್ಗಳು ಹೇಳ್ತಾ ಇದ್ರು, PUC second year ಇರ್ಬೇಕಾದ್ರೆ 90-95% NEET exam ಅದ್ರಲ್ಲಿ ಕೆಲವೊಂದ್ಸರಿ ಕ್ವಾಲಿಫೈ ಆಗಿರಲ್ಲ, ಆ ಸ್ಕೋರ್ ಅನ್ನು ಮಾಡೋದಕ್ಕೂ ಆಗಲ್ಲ. ಎಲ್ಲ ಒಂದ್ ಕಡೆ ಅವರ ಒಂದು ಕ್ಯಾಲಿಬರ್ ಅಥವಾ ಅವರ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಅನ್ನ ಸ್ಟ್ರೇಟ್ ಅವೇ ಇದು ಡ್ರಾಪ್ ಮಾಡಿಸುತ್ತೆ ಅಂತ ಹೇಳಿ, ಇದ್ರ ಬಗ್ಗೆ ತಾವೇನ್ ಹೇಳ್ತೀರಿ ಸರ್?
ಸರ್, ಇಲ್ಲಿ ನೀಟ್ ಎಕ್ಸಾಮ್ಸಿನ ಏನು ಒಂದು ಪ್ಯಾರಾಮೀಟರ್ಸ್ ಇದೆಯಲ್ಲ ಸರ್, ಆ ಪ್ಯಾರಾಮೀಟರ್ಸ್ ಮತ್ತೆ PUC ನಲ್ಲಿ ಅವರು 90%, 95% ಪ್ಯಾರಾಮೀಟರ್ಸ್ ಎರಡು ಬೇರೆ ಬೇರೆ ಇದ್ದಾವೆ.
ಹ್ಮ್ ಓಕೆ.
ಇಲ್ಲಿ ಭಾರತ ಸರ್ಕಾರ ಆಗ್ಲಿ ಅಥವಾ ಸುಪ್ರೀಂ ಕೋರ್ಟ್ ಆಗ್ಲಿ ನೀಟನ್ನ ಅಳವಡಿಸಿರುವಂತದ್ದು ಈ ಮೆಡಿಕಲ್ ಎಜುಕೇಶನ್ ಸೆಕ್ಟರ್ ಅಲ್ಲಿ ಒಂದು ಉತ್ತಮವಾದ ಕ್ವಾಲಿಟಿಯ ಸ್ಟೂಡೆಂಟ್ಸ್ ಅಡ್ಮಿಷನ್ ಆಗ್ಲಿ ಅನ್ನುವಂಥ ವಿಚಾರದಲ್ಲಿ ಮಾಡಿದ್ದಾರೆ.
ಹ್ಮ್ ಓಕೆ.
ಇಲ್ಲಿ ಪ್ರಶ್ನೆ ಏನಂತಂದ್ರೆ, ಅವರು ಮಕ್ಕಳು 90% ಅಥವಾ 95% ಮಾರ್ಕ್ಸ್ ತೆಗೆದುಕೊಂಡು ಅವರು IQ ಕಮ್ಮಿ ಇದೆ ಅಥವಾ ಅವರು ಬುದ್ಧಿವಂತರಲ್ಲ ಅನ್ನೋಂಥ ಪ್ರಶ್ನೆ ಅಲ್ಲ.
ಹ್ಮ್
ಇಲ್ಲಿ 90-95% ತೆಗೆದುಕೊಂಡಂತ ಮಕ್ಕಳು ಅಥವಾ ಅವ್ರು 600 out of 600 marks ತೆಗೆದುಕೊಂಡಂತ ಮಕ್ಕಳು ಅನೇಕ ಜನ ಈ ನೀಟಲ್ಲಿ ಉತ್ತಮ ಮಾರ್ಕ್ಸ್ ತಗೊಂಡಿದ್ದಾರೆ.
ಹ್ಮ್
ಯಾರೋ ಒಬ್ರು ಇಬ್ರು ಆ ತರ ಕೇಸ್ ಆಗಿದ್ದಾರೆ, not all.
ಓಕೆ. ಹ್ಮ್ ಹ್ಮ್
ಈಗ ನಮ್ಗೆ ನಾವು ನೋಡೋ ರೀತಿಯಲ್ಲಿ ಯಾರು PUC ನಲ್ಲಿ ಬ್ರೈಟ್ ಇರುವಂತ ಮಕ್ಕಳು ನೀಟಲ್ಲೂ ಬ್ರೈಟೇ ಇದ್ದಾರೆ.
ಹ್ಮ್
ಅದು ಈ 90 ಮಾರ್ಕ್ಸ್ ತಗೊಂಡು ಕೂಡ ನಮ್ಗೆ ನೀಟಲ್ಲಿ ಕಡಿಮೆ ಮಾರ್ಕ್ಸ್ ಬಂದಿದೆ ಅನ್ನುವಂತ ಮಕ್ಕಳು ಸಂಖ್ಯೆ ತುಂಬಾ ಕಡಿಮೆ.
ಹ್ಮ್
ಅದು we can say it is negligible ಅಂತ ಹೇಳಿ.
Okay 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 sir, thank you so much ನಮ್ಮ ಜೊತೆ ಮಾತನಾಡೋದಕ್ಕೆ. ಈಗ ಆಗ್ತಾ ಇರುವಂತ ಬೆಳವಣಿಗೆಗೆ ಕಡಿವಾಣ ಹೇಗೆ? ಒಂದ್ ಕಡೆ ಆಗ್ತಾ ಇರುವಂತ ಮೋಸಗಳು ಒಂದ್ ಕಡೆ ಆಯ್ತು ಅಂತಂದ್ರೆ ನಾವು ಯಾವ ರೀತಿ ಸ್ವಯಂ ಪ್ರೇರಿತರಾಗಿ ಇದ್ರ ಬಗ್ಗೆ ಜಾಗೃತರಾಗಬೇಕು ತಿಳ್ಕೊತೀನಿ. ಒಂದು ಕಾಲ್ ಇದೆ, ಮಾತಾಡೋಣ. ನಮಸ್ಕಾರ ಮೇಡಮ್, ಹೇಳಿ ತಮ್ಮ ಹೆಸರು?
ಹಾ, ಕೇಳ್ತಾ ಇದ್ದೆ. ರೂಪಾ ಅಂತ ಹೇಳಿ,
ರೂಪಾ, ಯಾವೂರಿಂದ?
ಬೆಳಗಾಮಿಂದ ಸರ್.
ಬೆಳಗಾವಿಂದ. ಹೇಳ್ರಿ ರೂಪಾ ಅವರೇ, ನಾವು NEET ಬಗ್ಗೆ ಮಾತಾಡ್ತೀವಿ, ತಮ್ಮ ಪ್ರಶ್ನೆ ಏನಿದೆ ಕ್ವಿಕ್ ಆಗಿ ಕೇಳ್ಬಿಡಿ ಬೇಗ.
ನಮ್ಮ ಅಣ್ಣನ ಮಗಳು NEET ಮಾಡಿದಾಳೆ ಸರ್.
ಹಾ.
ಆ NEET exam ಅಲ್ಲಿ 339 ಎಕ್ಸಾಮ್ ಇದು ಮಾರ್ಕ್ಸ್ ಬಂದಿದೆ.
ಹ್ಮ್
339 ಮಾರ್ಕ್ಸ್ ಇದೆ.
ಹಾ.
ಅದಕ್ಕೆ ಅದು ಏನು ಕೌನ್ಸಿಲಿಂಗ್ ಮಾಡಬೇಕಾ ಬೇಡ, ಸೀಟ್ ಸಿಗ್ತದಾ ಇಲ್ಲ ಅಂತ ಸ್ವಲ್ಪ ಡೌಟ್ ಇತ್ತು ನಮಗೆ.
ಓಕೆ, ಸರಿ, ಮಾತಾಡ್ತಾರೆ ಡಾಕ್ಟರ್ ಶ್ರೀನಿವಾಸ್ ಸರ್ ಅವ್ರು ಮಾತಾಡ್ತಾರೆ. ಶ್ರೀನಿವಾಸ್ ಸರ್ ಹೇಳಿ.
ಶ್ರೀನಿವಾಸ ಬೆಟರ್.
339 ಸ್ಕೋರ್
339 ಮಾರ್ಕ್ಸ್ ಅಂದ್ರೆ ರ್ಯಾಂಕ್ ಎಷ್ಟು ಬಂದಿದೆ ಆಲ್ ಇಂಡಿಯಾ ಕೋಟಾ ರ್ಯಾಂಕ್?
5 lakhs ಚಿಲ್ಲರೆ ಬಂದಿದೆ ಸರ್.
ನೀವು ಯಾವ್ದಾದ್ರು ಕೆಟಗರಿ ಬರುತ್ತಾ?
ST category sir.
ಪ್ರಯತ್ನ ಮಾಡ್ಬೋದು,
PUCಯಲ್ಲಿ 90% ಆಗಿದೆ ಅಂತೆ.
ಪರವಾಗಿಲ್ಲ.
94 ಆಗಿದೆ sir.
94.
PUCಯಲ್ಲಿ ಅಂಕಗಳು ಇಲ್ಲಿ ಪರಿಗಣನೆ ಬರೋದಿಲ್ಲ.
ಓಹ್
ಆಲ್ ಇಂಡಿಯಾ ರ್ಯಾಂಕ್ ಏನು ಬಂದಿದೆ,
ST all
ಹ್ಮ್
ಅವ್ರ ಕೆಟಗರಿ ಏನಿದೆ.
over India 5 lakhs ಬಂದಿದೆ ಸರ್. 5 lakhs ಚಿಲ್ಲರೆ ಇದೆ ಸರ್.
ಸೊ ಹೋದ ವರ್ಷ ಬಹುಶಃ 2-2.5 ಲಕ್ಷದಲ್ಲಿ ST category seat ಖಾಲಿ ಆಗಿರ್ಬೋದು. ಈಗ ಕರ್ನಾಟಕದಲ್ಲಿ ST ಕ್ಯಾಟಗರಿಲಿ ನಿಮ್ಮ ಏನು ಮಗು ಇದೆ, ಅವ್ರ ಮೇಲೆ ಎಷ್ಟು ಜನ ಆ ಕ್ಯಾಟಗರಿ ಇದ್ದಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಅದು ಆಲ್ ಓವರ್ ಇಂಡಿಯಾ ರ್ಯಾಂಕಲ್ಲಿ 14,000 ಬಂದಿದ್ದಾರೆ ಸರ್.
ಓಹೋ, ಅಂದ್ರೆ ಆಲ್ ಇಂಡಿಯಾ ರ್ಯಾಂಕಿಂಗ್ ಅಲ್ಲಿ 14,000.
ಆಲ್ ಇಂಡಿಯಾ ರ್ಯಾಂಕ್ ಇರಲ್ಲ, ಅವರು ಸ್ಟೇಟ್ ಆ ಕ್ಯಾಟಗರಿ ರ್ಯಾಂಕ್ ಹೇಳ್ತಿರ್ತಾರೆ.
ಸ್ಟೇಟ್ ರ್ಯಾಂಕಿಂಗ್ ಹೇಳ್ತಿರ್ಬೋದು ನೀವು ಬಹುಶಃ.
ಕ್ಯಾಟಗರಿ ರ್ಯಾಂಕಿಂಗ್ ಅದು.
Okay okay okay, category ranking ಅಲ್ಲಿ.
ಹಾಂ, category ranking sir.
Okay
ಬಹುಶಃ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ತು ಅನ್ಸುತ್ತಪ್ಪ, ಪ್ರಯತ್ನ ಮಾಡಿ.
okay, thank you ಕರೆ ಮಾಡೋದಕ್ಕೆ. ತಾವು ಹೇಳ್ತಾ ಇದ್ರಿ ನಮ್ಮ ಸ್ವಯಂ ಪ್ರೇರಿತರಾಗಿ ಹೇಗೆ ನಾವು ಜಾಗೃತರಾಗಬೇಕು, ಸ್ಟೂಡೆಂಟ್ಗಳೇ ಹೇಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ಕೋಬೇಕು.
ಸರಿಯಾ ಸರ್? ಇವಾಗ ನೋಡಿ, ನನಗೆ ಇವಾಗ ಪೇಪರ್ ಸಿಕ್ತು ಫಾರ್ ಎಕ್ಸಾಂಪಲ್, ನಾನೇನ್ ಮಾಡ್ಬೇಕು?
ಹ್ಮ್ ಹ್ಮ್
ನಾನ್ 10 ಜನಕ್ಕೆ ಕಳ್ಸೋದಲ್ಲ ಸರ್.
ಹ್ಮ್
ನಾನು ಆ ಕ್ವಶನ್ ಪೇಪರ್ನ ಇಲ್ಲ ಅದನ್ನ ಎನಿಥಿಂಗ್ ಲೈಕ್ ಪೊಲೀಸ್ ಇಲ್ಲ ಯಾವ್ದೋ ಒಂದು ಮೇಲ್ ಅಧಿಕಾರಿಗಳಿಗೆ ಇದನ್ನ ತಲುಪಿಸಿದ್ರೆ ನಾನು from there it be removed.
ಹ್ಮ್ Okay.
ಇವಾಗ ಆಗ್ತಿದೆ ಅಂತ ನಮ್ಗೆ ಗೊತ್ತು, ನಮ್ಗೆ ಗೊತ್ತಾಯ್ತು.
ಹ್ಮ್
ನಮ್ಗೆ ಗೊತ್ತಾಗಿದ ತಕ್ಷಣ ಒಂದು ಸ್ಟೂಡೆಂಟ್ ಆದವನು this is what a ವಿದ್ಯಾರ್ಥಿ should do, student should do ಅಂತ ನನ್ನ.
ಓಕೆ ಓಕೆ, ಏನೊಂದು ಮೆಸೇಜ್ ತಾವು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಎಲ್ಲಿವರೆಗೆ ಲಂಚ ಕೊಡೋರು ಇರ್ತಾರೋ ಅಲ್ಲಿವರೆಗೂ ತಗೊಳ್ಳೋರು ಇರ್ತಾರೆ. ನಾವು ತಗೊಳ್ಳೋರ್ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀವಿ.
ಹೌದು.
ನಾವೆಲ್ಲ ಸುಭಗರು, ಅವ್ರು ಮಾತ್ರ ಕೆಟ್ಟವರು ಅನ್ನೋ ಥರ ವ್ಯಕ್ತ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಚೆನ್ನಾಗಿ ಜ್ಞಾಪಕ ಇರಲಿ, ಈ ಎಲ್ಲ ಸ್ಟೂಡೆಂಟ್ಸೂ ಕೂಡ ಅಷ್ಟೇ ಶಿಕ್ಷಾರ್ಹರು, ಅಷ್ಟೇ ಕ್ರಿಮಿನಲ್ಗಳು, ಅಷ್ಟೇ ವಂಚನೆ ಮಾಡೋದಕ್ಕೆ ಇವರು ಡಾಕ್ಟರ್ಗಳು ಆಗೋಕ್ ಮುಂಚೆನೇ ತಯಾರಾಗಿರೋರು.
ಹ್ಮ್
ಈ ಹುಡುಗರುಗಳು ನೆಟ್ಟಿಗಿದ್ದಿದ್ರೆ ಇವ್ರು ದುಡ್ಡು ಕೊಡದೇ ಇದ್ರೆ ಅವ್ರು ಯಾಕ್ರೆ 10 ಲಕ್ಷ ತಗೊಂಡಿರೋರು?
ಹ್ಮ್
Simple as that. ನಮ್ಮಲ್ಲೂ ಕೆಟ್ಟೋಗೋದು, ಹೊಲ್ಕ ಕೆಲಸ ಮಾಡೋದು ನಮ್ಮ ಜನ್ಮದಲ್ಲೇ ಬಂದ್ಬಿಟ್ಟಿದೆ. ಪಕ್ಕದವನಿಗೆ ಮೋಸ ಆದ್ರೂ ಸರಿ ನಾನು ಬದುಕಬೇಕು, ನಂದು ಒಂದು ಕಣ್ಣು ಹೋದ್ರು ಸರಿ ಅವ್ನ ಎರಡು ಕಣ್ಣು ಹೋಗ್ಲಿ, ಈ ಆಟಿಟ್ಯೂಡ್ ಆಗಿ ಹ್ಯೂಮನ್ ರೇಸು ಈ ನೀಟು ಕೂಡ ಕೇವಲ it is the tip of the iceberg of the human behaviour of India.
ಓಕೆ. okay.